ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಮಾತೃಭಾಷಾ ಬೋಧನಾ ಪದ್ಧತಿಯ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದರೆ ಮಾತೃಭಾಷಾ ಬೋಧನಾ ಪದ್ಧತಿಯ ಬಗ್ಗೆ ಇರತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೇನೆ. ಈ ಒಂದು ಮಾತೃಭಾಷಾ ಬೋಧನಾ ಪದ್ಧತಿಯ ಉದ್ದೇಶಗಳು, ಗುರಿಗಳು, ಹಾಗೆ ಇನ್ನಿತರ ಒಂದಷ್ಟು ಹಂತಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಮಯ ವ್ಯರ್ಥ ಮಾಡೋದು ಬೇಡ, ನೇರವಾಗಿ ನಾವು ಪ್ರಶ್ನೆಗೆ ಹೋಗೋಣ. ನೋಡಿ, ತಾವಿಲ್ಲಿ ನೋಡ್ಬೋದು, ಮೊದಲ ಪ್ರಶ್ನೆ ಮಾತೃಭಾಷಾ ಬೋಧನೆಯ ಮೂಲ ಗುರಿ ಯಾವುದು ಅಂತೇಳಿ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಮಕ್ಕಳ ಸಮಗ್ರ ವ್ಯಕ್ತಿತ್ವ ವಿಕಾಸ. ನೋಡಿ, ಮಾತೃಭಾಷೆ ಮಗು ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂಥ ಒಂದು ಭಾಷೆ ಆಗೈತಿ. ಅಂದರೆ ಮಕ್ಕಳು ತತ್ಕ್ಷಣವೇ ಅರ್ಥ ಮಾಡಿಕೊಳ್ಬಹುದಾದಂಥ ಒಂದು ಭಾಷೆ ಯಾವುದಪ್ಪ ಅಂದ್ರೆ ಅದು ಮಾತೃಭಾಷೆ. ಗೊತ್ತಿಲ್ಲದ ಭಾಷೆಯಲ್ಲಿ ಹೇಳೋದ್ರಿಂದ ಮಗುವಿಗೆ ಅರ್ಥ ಆಗೋದಿಲ್ಲ. ಅದೇ ಇದರ ಮೂಲಕ ಮಗು ತನ್ನ ಭಾವನೆ, ಆಲೋಚನೆ, ಕಲ್ಪನೆಗಳನ್ನು ಸ್ವಾಭಾವಿಕವಾಗಿ ವ್ಯಕ್ತಪಡಿಸುತ್ತದೆ. ನೋಡಿ, ನಮಗೆ ಗೊತ್ತಿಲ್ಲದ ಭಾಷೆಯ ಮೂಲಕ ಹೇಳೋಕೆ ಹೋದ್ವಿ ಅಂತಂದರೆ ನಮ್ಮ ಆಲೋಚನೆ, ಭಾವನೆ, ಕಲ್ಪನೆಗಳನ್ನು ಹೇಳೋಕ್ಕಾಗಲ್ಲ. ಅದೇ ನಮ್ಮ ಮಾತೃಭಾಷೆ. ಉದಾಹರಣೆಗೆ ನಮ್ಮ ಮಾತೃಭಾಷೆ ಕನ್ನಡ ಅನ್ನೋದಾದರೆ ನಾವು ಕನ್ನಡದಲ್ಲಿ ನಮ್ಮ ಭಾವನೆಗಳನ್ನು, ಆಲೋಚನೆಗಳನ್ನು, ಕಲ್ಪನೆಗಳನ್ನು ನಾವು ಸ್ವಾಭಾವಿಕವಾಗಿ ವ್ಯಕ್ತಪಡಿಸ್ತೇವೆ. ಆದ್ದರಿಂದ ಮಾತೃಭಾಷಾ ಬೋಧನೆಯ ಉದ್ದೇಶ ಮಗು ಸಂಪೂರ್ಣವಾಗಿ ಅದೇನು ಮಾಡುತ್ತಂದರೆ ಬೆಳೆದು ಭಾವನಾತ್ಮಕವಾಗಿ ಬೆಳೆಯುತ್ತೆ, ಬೌದ್ಧಿಕವಾಗಿ ಮತ್ತು ಸಾಮಾಜಿಕವಾಗಿ ವಿಕನಸ್ ವಿಕಾಸನಗೊಳ್ಳುವುದಕ್ಕೆ ಈ ಒಂದು ಮಾತೃಭಾಷಾ ಬೋಧನೆಯು ಸಹಕಾರಿ ಆಗುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾಷಾ ಕಲಿಕೆಯ ಮೊದಲ ಹಂತ ಯಾವುದು ಅಂತೇಳಿದೆ. ಭಾಷಾ ಕಲಿಕೆಯ ಮೊದಲ ಹಂತ ಯಾವುದಪ್ಪ ಅಂದರೆ ಅದು ಶ್ರವಣ. ನೋಡಿ, ಮಗು ಜನಿಸಿದ ಕ್ಷಣದಿಂದಲೇ ತಾಯಿಯ ಮಾತು ಕೇಳಿ ಭಾಷೆ ಕಲಿಯಲು ಆರಂಭಿಸುತ್ತದೆ. ನೋಡಿ, ಫಸ್ಟು ಮಗು ಡೈರೆಕ್ಟಾಗಿ ಮಾತಾಡೋಕೆ ಹೋಗಲ್ಲ. ಅದೇನು ಮಾಡ್ತಪ್ಪ ಅಂದ್ರೆ ಫಸ್ಟು ತಾಯಿ ಅದ್ರ ಜೊತೆ ಸಂಭಾಷಣೆ ಮಾಡ್ತಾ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಳೆ. ಆಗ ಅದು ಮಗು ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಬರ್ತಾ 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 ಏನು ಮಾಡುತ್ತೆ, ತಾಯಿ ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿ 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 ಅದು ಒಂದೊಂದೇ ಪದಗಳನ್ನು ಮಾತನಾಡಲು ಆರಂಭಿಸುತ್ತೆ. ಅಂದರೆ ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಅದು ಶ್ರವಣ, ಅಂದರೆ ಕೇಳುವಂಥದ್ದು. ಅಂದರೆ ಇಲ್ಲಿ ನೋಡ್ಬೋದು ಹಂತಗಳಿವೆ. ಮೊದಲು ಕೇಳುವುದು, ಅದನ್ನು ತದನಂತರ ಅದು ಒಂದಷ್ಟು ಪದಗಳನ್ನು ಜೋಡಿಸಿ ಮಾತನಾಡಲು ಆರಂಭಿಸುತ್ತೆ. ಆ ನಂತರ ಓದುವುದನ್ನು ಕಲಿಯುತ್ತೆ, ಆದ ನಂತರ ಬರೆಯುವುದನ್ನು ಕಲಿಯುತ್ತೆ ಎಂಬುದು ನೈಸರ್ಗಿಕವಾದಂಥ ಒಂದು ಕ್ರಮ. ಆದ್ದರಿಂದ ಶ್ರವಣ ಕೌಶಲ್ಯವೇ ಭಾಷಾ ಕಲಿಕೆಯ ಮೂಲ ಆಧಾರ ಅನ್ನುವಂಥದ್ದು ತಮ್ಮೆಲ್ಲರಿಗೂ ನೆನಪಲ್ಲಿರಲಿ. ನೋಡಿ, ಮೂರನೇ ಪ್ರಶ್ನೆ, ನೈಸರ್ಗಿಕವಾಗಿ ಭಾಷೆ ಕಲಿಸುವ ವಿಧಾನ ಯಾವುದು? ಅಂದರೆ ನೈಸರ್ಗಿಕವಾಗಿ ನಾವು ಭಾಷೆಯನ್ನು ಕಲಿಸಬೇಕಾಗಿತ್ತಂದರೆ ಯಾವ ವಿಧಾನ ಸೂಕ್ತ ಅನ್ನುವಂಥದ್ದು. ಇದರಲ್ಲಿ ನೇರ ವಿಧಾನ ಅನ್ನುವಂಥದ್ದು ಸೂಕ್ತ ವಿಧಾನವಾಗಿದೆ. ಯಾಕಂತಂದರೆ ನೇರ ವಿಧಾನದಲ್ಲಿ ಮಕ್ಕಳಿಗೆ ವಸ್ತು, ಚಿತ್ರ, ಪರಿಸರವನ್ನು ನೇರವಾಗಿ ತೋರಿಸಿ ಭಾಷೆಯನ್ನು ಕಲಿಸಲಾಗುತ್ತದೆ. ಅನುಮಾನವಿಲ್ಲದೆ ಸ್ವಾಭಾವಿಕವಾಗಿ ಭಾಷೆಯನ್ನು ಗ್ರಹಿಸಲು ಇದು ಸಹಾಯ ಮಾಡುವಂಥದ್ದು. ಇದರ ಫಲವಾಗಿ ಆತ್ಮವಿಶ್ವಾಸ ಮತ್ತು ಉಚ್ಚಾರಣೆ ಸುಧಾರಣೆ ಆಗುವಂಥದ್ದು. ಸೊ ನಿಮ್ಗೆ ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ನಾಲ್ಕನೇ ಪ್ರಶ್ನೆ, ಕತೆ ಹೇಳುವ ಪದ್ಧತಿ ಹೆಚ್ಚಾಗಿ ಯಾವ ಕೌಶಲ್ಯವನ್ನು ಅದು ಬೆಳೆಸ್ತೈತಿ? ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರ ಬಿ ಆಗುವಂಥದ್ದು. ಅಂದರೆ ಕತೆ ಹೇಳುವಂತಹ ಒಂದು ಪದ್ಧತಿ ಹೆಚ್ಚಾಗಿ ಯಾವ ಕೌಶಲ್ಯವನ್ನು ಬೆಳೆಸುತ್ತೆ ಅಂತಂದರೆ ಶ್ರವಣ ಮತ್ತು ಕಲ್ಪನೆ. ಅಂದರೆ ಕತೆ ಮಕ್ಕಳಿಗೆ ಸೃಜನಾತ್ಮಕ ಕಲ್ಪನೆ, ಆಸಕ್ತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ಅಂದರೆ ನಾವು ಕಥೆಯನ್ನು ಹೇಳ್ತಾ ಇದ್ವಿ ಅಂತಂದರೆ ಮಕ್ಕಳು ಕಥೆಯನ್ನು ಆಸಕ್ತಿಯಿಂದ ಫಸ್ಟು ಕೇಳ್ತಾರೆ, ಶ್ರವಣ ಕೇಳ್ತಾರೆ. ಮತ್ತು ನಾವು ಹೇಳುವಂಥ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳು, ಪ್ರಾಣಿಗಳು, ಪಕ್ಷಿಗಳು, ಕಾಡು, ಹೀಗೆ ಅನೇಕ ಪರಿಕಲ್ಪನೆಗಳನ್ನು ಅವರು ತಮ್ಮದೇ ಆದಂಥ ಕಲ್ಪನೆಯನ್ನು ಮಾಡ್ಕೊಳ್ತಾರೆ. ಅಂದರೆ ಅವರು ಕಣ್ಣ ಮುಂದೆ ಆ ಚಿತ್ರಗಳು ಬರ್ ಬರುವಂತೆ ಅವರು ಕಲ್ಪನೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಕತೆ ಹೇಳುವ ಪದ್ಧತಿ ಹೆಚ್ಚಾಗಿ ಶ್ರವಣ ಮತ್ತು ಕಲ್ಪನೆಯನ್ನು ಬೆಳೆಸುತ್ತದೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದರೆ, ಕವಿತೆ ಮತ್ತು ಗೀತೆ ಪದ್ಧತಿಗಳು ಯಾವ ಅಂಶವನ್ನು ಉತ್ತೇಜಿಸುತ್ತವೆ ಅಂತಂದರೆ ಇದಕ್ಕೆ ಲಯ ಮತ್ತು ಸ್ವರ. ನೋಡಿ, ಕವಿತೆಗಳಾಗಿರ್ಬೋದು ಮತ್ತು ಗೀತೆಗಳಾಗಿರ್ಬೋದು, ಅವು ಲಯ ಮತ್ತು ಸ್ವರವನ್ನು ಸ್ವರ ಅಂಶವನ್ನು ಉತ್ತೇಜಿಸ್ತವೆ. ಅಂದರೆ ಕವಿತೆ ಗೀತೆಗಳಲ್ಲಿ ಲಯ, ರಾಗ, ಪುನರಾವರ್ತನೆ ಇರುವುದರಿಂದ ಮಕ್ಕಳಿಗೆ ಸುಲಭವಾಗಿ ನೆನಪಾಗುತ್ತದೆ. ಪದ ಸಂಪತ್ತು ಮತ್ತು ಉಚ್ಚಾರಣೆ ನೈಸರ್ಗಿಕವಾಗಿ ಬೆಳೆಯುತ್ತದೆ. ಇದು ಭಾಷಾ ಪ್ರವಾಹವನ್ನು ಸಹ ಹೆಚ್ಚಿಸುತ್ತದೆ. ನೋಡಿ, ಮಕ್ಕಳಿಗೆ ನಾವು ಕವಿತೆ ಮತ್ತು ಗೀತೆ ಪದ್ಧತಿಗಳನ್ನು ಆಡಿಸೋದಂತ ಆಡಿಸೋದಾಗಿರ್ಬೋದು, ಅಭಿನಯ ಮಾಡುವಂಥದ್ದಾಗಿರ್ಬೋದು, ಯಾಕೆ ಮಾಡ್ತೀವಪ್ಪ ಅಂತಂದರೆ ಮಕ್ಕಳಿಗೆ ಲಯ ರಾಗದ ಜೊತೆಗೆ ಸುಲಭವಾಗಿ ನೆನಪಾಗುವಂತೆ ಮತ್ತು ಉಚ್ಚಾರಣೆಯನ್ನು ಅಂದರೆ ಶುದ್ಧ ಪದಗಳನ್ನು ಶುದ್ಧ ಅಂದರೆ ಸಾರಿ ಪದಗಳನ್ನು ಶುದ್ಧವಾಗಿ ಉಚ್ಚಾರಣೆ ಮಾಡುವಂತೆ ನೈಸರ್ಗಿಕವಾಗಿ ನಾವು ಈ ಒಂದು ಭಾಷೆಯನ್ನು ಕಲಿಸುವುದಕ್ಕೆ ಈ ಒಂದು ಕವಿತೆ ಮತ್ತು ಗೀತೆ ಪದ್ಧತಿಯನ್ನು ಅನುಸರಿಸ್ತೀವಿ. ನೆಕ್ಸ್ಟು, ವಸ್ತುಗಳನ್ನು ತೋರಿಸಿ ಪದ ಕಲಿಸುವ ವಿಧಾನ ಯಾವುದಂತಿದೆ? ಅದಕ್ಕೆ ಸರಿಯಾದಂಥ ಉತ್ತರ ಪ್ರದರ್ಶನ ಪದ್ಧತಿ. ನೋಡಿ, ವಸ್ತುಗಳನ್ನು ತೋರಿಸಿ ಪ್ರದರ್ಶನ ಈ ಒಂದು ಪದನೇ ಹೇಳುತ್ತೆ. ಅದಕ್ಕೆ ಸರಿಯಾದ ಅಂದರೆ ತೋರಿಸಿ ಅನ್ನುವಂಥ ಪದಕ್ಕೆ ಉತ್ತರವನ್ನು ತೋರಿಸ್ಕೊಡುವಂಥದ್ದೇ ಇಲ್ಲಿ ಪ್ರದರ್ಶನ ಅನ್ನುವಂಥದ್ದು. ಹಾಗಾಗಿ ಸಿ ಅದಕ್ಕೆ ಸರಿಯಾದಂಥ ಉತ್ತರ. ನೋಡಿ, ವಸ್ತುಗಳನ್ನು ತೋರಿಸಿ ನಾವು ಪದ ಕಲಿಸ್ತೀವಿ ಅಂತಂದರೆ ಅದಕ್ಕೆ ಸರಿಯಾದಂಥ ಉತ್ತರ ಪ್ರದರ್ಶನ ಪದ್ಧತಿ. ಪ್ರದರ್ಶನ ಪದ್ಧತಿಯಲ್ಲಿ ನಾವೇನು ತೋರಿಸ್ತೀವಿ? ವಸ್ತುಗಳನ್ನು ತೋರಿಸ್ತೀವಿ, ಚಿತ್ರಗಳನ್ನು ತೋರಿಸ್ತೀವಿ, ಚಾರ್ಟ್ಗಳನ್ನು ನೇರವಾಗಿ ತೋರಿಸಿ ಪದಗಳನ್ನು ಕಲಿಸಲಾಗುತ್ತದೆ. ದೃಶ್ಯಾಧಾರಿತ ಕಲಿಕೆ ನಡೆದರೆ ಮಗು ಬೇಗ ಅರ್ಥ ಮಾಡಿಕೊಳ್ಳುತ್ತದೆ, ನೆನಪಿನಲ್ಲಿ ಉಳಿಯುವ ಪ್ರಮಾಣವು ಕೂಡ ಹೆಚ್ಚಾಗಿರುತ್ತದೆ. ನೋಡಿ, ದೃಶ್ಯಗಳನ್ನು ತೋರಿಸುವುದರ ಮೂಲಕ ಬರೀ ಕೇವಲ ಇದು ಒಂದು ಆನೆ ಐತಿ, ಇದು ಒಂದು ಕತ್ತೆ ಐತಿ, ಕುದುರೆ ಐತಿ ಅಂತ ತೋರಿಸೋದಕ್ಕಿಂತ ಅವುಗಳನ್ನು ಚಿತ್ರಗಳ ಮೂಲಕ ನಾವು ತೋರಿಸಿ ಪದಗಳನ್ನು ಹೇಳಿದ್ವಪ್ಪ ಅಂದ್ರೆ ಅದು ಎಫೆಕ್ಟಿವ್ ಆಗುವಂಥದ್ದು. ಆ ಕಾರಣದಿಂದಾಗಿ ವಸ್ತು, ಚಿತ್ರ, ಚಾರ್ಟ್ಗಳ ಮೂಲಕ ತೋರಿಸಿದಾಗ ಅದು ಹೆಚ್ಚು ನೆನಪಿಟ್ಕೊಳ್ಳುವಂಥ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸಿದಂತಾಗುತ್ತೆ.
ಏಳನೇ ಪ್ರಶ್ನೆ, ಸಂವಹನಾತ್ಮಕ ವಿಧಾನ ಮುಖ್ಯವಾಗಿ ಯಾವ ಅಂಶಕ್ಕೆ ಒತ್ತು ಕೊಡುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ನೈಜ ಜೀವನ ಸಂಭಾಷಣೆ. ನೋಡಿ, ಸಂವಹನಾತ್ಮಕ ವಿಧಾನವು ಮಾತನಾಡುವುದು, ಕೇಳುವುದು, ಪ್ರತಿಕ್ರಿಯಿಸುವುದು ಇವುಗಳ ಮೇಲೆ ಆಧಾರಿತವಾಗಿರುತ್ತದೆ. ಮಕ್ಕಳಿಗೆ ಪರಸ್ಪರ ಮಾತನಾಡುವ, ಪ್ರಶ್ನೆ ಕೇಳುವ ಅವಕಾಶ ಸಿಗುತ್ತದೆ. ಇದು ಭಾಷೆಯ ಪ್ರಾಯೋಗಿಕ ಬಳಕೆಯನ್ನು ಉತ್ತೇಜಿಸುತ್ತದೆ. ನೋಡಿ, ಸಂವಹನಾತ್ಮಕ ವಿಧಾನ ಏನು ಮಾಡುತ್ತೆ? ಅದು ಸಂವಹನ ಅಂತಂದರೆ ನಾವು ಮಾತನಾಡುವಂಥದ್ದಾಗಿರ್ಬೋದು, ಅಥವಾ ಇತರರು ಮಾತನಾಡುವಂಥದ್ದನ್ನು ನಾವು ಕೇಳ್ತೀವಿ, ಮತ್ತು ಅವರು ಕೇಳುವಂಥದ್ದಕ್ಕೆ ನಾವು ಪ್ರತಿಕ್ರಿಯಿಸ್ತೀವಿ, ಅಥವಾ ನಾವು ಕೇಳುವಂಥ ಪ್ರಶ್ನೆ ಅಥವಾ ಇನ್ನಿತರ ವಿಚಾರಗಳಿಗೆ ಎದುರಿದ್ದಂಥವರು ನಮಗೆ ಪ್ರತಿಕ್ರಿಯಿಸ್ತಾರೆ. ಒಟ್ಟಾರೆಯಾಗಿ ಸಂವಹನಾತ್ಮಕ ವಿಧಾನವು ನೈಜ ಜೀವನದ ಸಂಭಾಷಣೆ ಆಗಿರ್ತಕ್ಕಂಥದ್ದು. ನೋಡಿ, ಪಠ್ಯಕ್ರಮಾದ್ಯಂತ ಭಾಷೆ ಎಂಬ ತತ್ವದ ಅರ್ಥ ಏನು ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಎಲ್ಲ ವಿಷಯಗಳ ಕಲಿಕೆಗೆ ಭಾಷೆ ಮೂಲ. ನೋಡಿ, ಈಗ ನಾವು ಪಠ್ಯಕ್ರಮಾದ್ಯಂತ ಭಾಷೆ ಅಂತಂದರೆ ನಾವು ಗಣಿತವನ್ನು ಕಲಿಸಬೇಕು, ವಿಜ್ಞಾನವನ್ನು ಕಲಿಸಬೇಕು, ಸಮಾಜವನ್ನು ಕಲಿಸಬೇಕು, ಅಥವಾ ಇನ್ನಿತರ ಯಾವುದೇ ವಿಷಯಗಳನ್ನು ಕಲಿಸಬೇಕಾಗೈತೆ ಅಂದರೆ ಮೊದಲು ನಮಗೆ ಮಾತೃಭಾಷೆ ಬೇಕು. ನೋಡಿ, ಉದಾಹರಣೆಗೆ ನಮ್ಮ ಮಾತೃಭಾಷೆ ಕನ್ನಡ. ನಮ್ಮ ಮಾತೃಭಾಷೆ ಕನ್ನಡ ಮಗುವಿಗೆ ಬರದೇ ಹೋದರೆ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನಗಳನ್ನು ಕಲಿಸುವುದಾದರೂ ಹೇಗೆ? ಹಾಗಾಗಿ ನಾವು ಮಾತೃಭಾಷೆಯನ್ನು ಮಕ್ಕಳಿಗೆ ಮೊದಲು ಕಲಿಸಿದ್ವಿ ಅಂತಂದರೆ ಮಾತೃಭಾಷೆಯನ್ನು ಕಲಿತಂಥ ಮಗು ಸರಳವಾಗಿ ಸರಳ ಲೆಕ್ಕಾಚಾರಗಳನ್ನು, ವಿಜ್ಞಾನವನ್ನು ಮತ್ತು ಸಮಾಜ ವಿಜ್ಞಾನವನ್ನು ಅರ್ಥೈಸಿಕೊಳ್ಳುವಂಥ ಒಂದು ಶಕ್ತಿಯನ್ನು ಮಗು ಬೆಳೆಸಿಕೊಳ್ಳುತ್ತದೆ. ಮಾತೃಭಾಷೆಯಲ್ಲಿ ಸಾರಿ ಮಾತೃಭಾಷೆ ಬೋಧನೆಯಲ್ಲಿ ಮೊದಲು ಕಲಿಸುವ ವಿಷಯ ಯಾವುದು? ನೋಡಿ, ಪರಿಸರಕ್ಕೆ ಸಂಬಂಧಿಸಿದ ಪರಿಚಿತ ಪದಗಳು. ನೋಡಿ, ಮಾತೃಭಾಷೆ ಬೋಧನೆಯನ್ನು ಮಾಡಬೇಕಾಗಿತ್ತಂದರೆ ಮೊದಲು ನಾವು ಅದನ್ನೇನು ಮಾಡ್ತೀವಿ ಅಂತಂದರೆ ಮಗುವಿನ ಸುತ್ತಮುತ್ತ ಇರತಕ್ಕಂಥ ವಿಷಯಗಳ ಬಗ್ಗೆ ನಾವು ಕಲಿಸ್ತಾ ಹೋಗ್ತೀವಿ. ಅಂದರೆ ಪರಿಸರಕ್ಕೆ ಸಂಬಂಧಿಸಿದ ಪರಿಚಿತ ವಿಷ ಪದಗಳು, ಮಗು ಮನೆಯಲ್ಲೇ ಕೇಳುವ ಪದಗಳು. ಉದಾಹರಣೆಗೆ ಅಮ್ಮ, ಅಪ್ಪ, ನೀರು, ಮನೆ, ಇವುಗಳೇ ಇನಿಷಿಯಲ್ ಟೀಚ್ ಮಾಡಬೇಕು. ಹೀಗೆ ಪರಿಚಿತ ವಿಷಯದಿಂದ ಕಲಿಸಿದರೆ ಮಗು ಸುಲಭವಾಗಿ ಗ್ರಹಿಸುತ್ತದೆ ಮತ್ತು ಆಸಕ್ತಿ ಹೆಚ್ಚುತ್ತದೆ. ಈಗ ನೋಡಿ, ಅದು ಗೊತ್ತಿಲ್ಲದ ಮಗು ಗೊತ್ತಿಲ್ಲದ ಮಗುವಿಗೆ ಅದರ ಸುತ್ತಮುತ್ತಲಿನ ಅಂಶಗಳನ್ನು ತೋರಿಸಿ ಕಲಿಸುವುದರಿಂದ ಅದಕ್ಕೆ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಅದು ಗೊತ್ತಿಲ್ಲದೆ ಇರೋ ಏನೇನೋ ನಾವು ವಿಚಾರಗಳನ್ನು ಹೇಳ್ತಾ ಹೋದ್ವಿ ಅಂತಂದರೆ ಆಗ ಆ ಮಗುವಿಗೆ ಕಲಿಕೆಯಲ್ಲಿ ಆಸಕ್ತಿ ಹೊಂದುವುದಿಲ್ಲ. ನೆಕ್ಸ್ಟ್, ಪಾಠ ವಾಚನ ಪದ್ಧತಿ ಯಾವ ಕೌಶಲ್ಯ ಬೆಳೆಸುತ್ತದೆ? ಪಾಠ ವಾಚನ ನೋಡಿ, ಪಾಠ ವಾಚನ ಅಂದರೆ ಓದು ಸಾಮರ್ಥ್ಯ. ಈ ಓದು ಸಾಮರ್ಥ್ಯ ಏನಾಗುತ್ತಪ್ಪ ಅಂತಂದರೆ ನೋಡಿ, ಈ ಪಾಠ ವಾಚನವನ್ನು ನಾವು ಮಕ್ಕಳಿಗೆ ಮಾಡಿಸ್ತೀವಿ, ಆಗ ಓದು ಸಾಮರ್ಥ್ಯ ಹೆಚ್ಚಾಗ್ತೈತಿ. ಇದನ್ನು ಮಾಡುವಂಥ ಉದ್ದೇಶ ಅಂದರೆ ಪಾಠ ವಾಚನವನ್ನು ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ ಪಾಠ ಅಂದರೆ ಪಾಠವನ್ನು ಓದುವಾಗ ಆ ಮಗು ಎಲ್ಲಿ ವಿರಾಮವಿದೆಯೋ, ಪೂರ್ಣ ವಿರಾಮವಿದೆಯೋ, ಸ್ವರವಿದೆಯೋ, ಮತ್ತು ದೀರ್ಘ ಸ್ವರವಿದೆಯೋ, ಒತ್ತಕ್ಷರವಿದೆಯೋ, ಹೀಗೆ ಎಲ್ಲವನ್ನೂ ಅದು ಅರ್ಥೈಸಿಕೊಳ್ಳುತ್ತಾ ಅರ್ಥ ಮಾಡಿಕೊಳ್ಳು ಅಂದರೆ ಅರ್ಥ ಮಾಡಿಕೊಳ್ಳುವಂಥ ಒಂದು ಕೌಶಲ್ಯವನ್ನು ನಾವು ಮಕ್ಕಳಿಗೆ ಬೆಳೆಸಬೇಕಾಗಿತ್ತು ಅಂದರೆ ಓದು ಸಾಮರ್ಥ್ಯವನ್ನು ಅಂದರೆ ಪಾಠ ವಾಚನ ಪದ್ಧತಿಯನ್ನು ನಾವು ಮಾಡಬೇಕಾಗುತ್ತೆ. ಆಟವಾಡುತ್ತಾ ಕಲಿಸುವ ವಿಧಾನಕ್ಕೆ ಏನು ಏನು ಹೆಸರಿದೆ ಅಂದರೆ ಆಟವಾಡುತ್ತಾ ಕಲಿಸುವುದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಅದಕ್ಕೆ ಆಟ ವಿಧಾನನೇ. ಆಟ ವಿಧಾನದಲ್ಲಿ ಆಟಗಳ ಮೂಲಕ ಪದ, ವಾಕ್ಯ, ಸಂಭಾಷಣೆ, ಈಗ ಅವುಗಳನ್ನು ಆಲ್ ಬಿಕಮ್ ಇಂಟ್ರೆಸ್ಟಿಂಗ್ ಅಂತೇಳಿ ನಾವು ಕರಿತೀವಿ. ಮಗು ಒತ್ತಡವಿಲ್ಲದೆ ಸಂತೋಷದಿಂದ ಕಲಿಯುತ್ತದೆ. ಇದು ನೈಜ ಅನುಭವ ಕಲಿಕೆಗೆ ಸಹಾಯಕ. ನೋಡಿ, ಇಲ್ಲಿ ಪಾಠ ಮತ್ತು ಆಟ ಎರಡನ್ನ ಮಕ್ಕಳ ಮುಂದೆ ನಾವು ಇಟ್ವಿ ಅಂತಂದರೆ ಅವು ಬಹುತೇಕ ಎಲ್ಲ ಮಕ್ಕಳು ಆಟವನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಹಾಗಾಗಿ ನಾವು ಆಟದ ಮೂಲಕ ಮಕ್ಕಳಿಗೆ ಪಾಠವನ್ನು ಕಲಿಸ್ಕೊಟ್ವಿ ಅಂತಂದರೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತು ದೋಷ ದುರಸ್ತಿಯ ಮುಖ್ಯ ಉದ್ದೇಶ ಯಾವುದು? ನೋಡಿ, ದೋಷ ದುರಸ್ತಿಯ ಮುಖ್ಯ ಉದ್ದೇಶ ಯಾವುದಪ್ಪ ಅಂದ್ರೆ ಭಾಷಾ ತಪ್ಪುಗಳನ್ನು ಸರಿಪಡಿಸುವಂಥದ್ದು. ಅಂದರೆ ಮಗು ಮಾಡಿದ ಭಾಷಾ ತಪ್ಪುಗಳನ್ನು ಗದರಿದೆ ಸರಿಯಾದ ರೀತಿಯಲ್ಲಿ ಹೇಳಲು ಮಾರ್ಗದರ್ಶಿಸುವುದು ದೋಷ ದುರಸ್ತಿ. ನೋಡಿ, ಇಲ್ಲಿ ಮಗು ಮಾಡಿದಂಥ ಭಾಷೆಯ ತಪ್ಪುಗಳನ್ನು ನಾವು ಅವರಿಗೆ ಗದರಿಸಿ ಹೇಳುವುದಕ್ಕಿಂತ ಸರಿಯಾದ ರೀತಿಯಲ್ಲಿ ಪ್ರೀತಿಯಿಂದ ದಂಡನೆಗಳನ್ನು ನೀಡದೆ ಅವುಗಳನ್ನು ತಿಳಿಸಿಕೊಟ್ಟಿವಿ ಅಂತಂದರೆ ಮುಂದಿನ ಬಾರಿ ತಪ್ಪುಗಳಾಗದಂತೆ ನೋಡ್ಕೊಳ್ಳ ನೋಡ್ಕೊಳ್ಳುವಂಥ ಕೆಲಸವನ್ನೇ ನಾವು ದೋಷ ದುರಸ್ತಿ ಪದ್ಧತಿ ಅಂತೇಳಿ ಕರಿತೀವಿ. ಅಲ್ಲಿ ನಾವು ದಂಡನೆಯನ್ನು ನೀಡಬಾರ್ದು, ಪಾಠವನ್ನು ಕಷ್ಟ ಮಾಡಬಾರ್ದು, ಮತ್ತು ಮಕ್ಕಳಿಗೆ ಗದರ್ಸಕ್ಕೆ ಹೋಗಬಾರ್ದು. ಅವುಗಳನ್ನು ನಾವೇನು ಮಾಡ್ಬೇಕಂತಂದ್ರೆ ಭಾಷಾ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ಪ್ರೀತಿಯಿಂದ ತಿಳಿಸ್ಕೊಟ್ವಿ ಅಂತಂದರೆ ಅವ್ರು ಅರ್ಥ ಮಾಡ್ಕೊಳ್ತಾರೆ, ಮತ್ತು ಪುನಃ ಆ ತಪ್ಪುಗಳು ಆಗದಂತೆ ಮಕ್ಕಳು ನಡ್ಕೊಳ್ತಾರೆ. ಇದು ವಿದ್ಯಾರ್ಥಿಗಳಲ್ಲಿ ಸರಿಯಾದ ಭಾಷಾ ಅಭ್ಯಾಸ ರೂಢಿಸುವಲ್ಲಿ ಸಹಾಯಕ ಆಗುವಂಥದ್ದು. ನೋಡಿ, ಓದು ಸಾಮರ್ಥ್ಯ ಹೆಚ್ಚಿಸಲು ಯಾವ ವಿಧಾನ ಉತ್ತಮ? ಇದಕ್ಕೆ ಮೌನ ಓದು ಸರಿಯಾದಂಥ ಉತ್ತರ ಆಗುತ್ತೆ. ಮೌನ ಓದು ಮಕ್ಕಳಲ್ಲಿ ಏಕಾಗ್ರತೆ, ಓದಿನ ವೇಗ ಮತ್ತು ಅರ್ಥಗ್ರಹಣ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಸ್ವತಂತ್ರ ಓದು ಅಭ್ಯಾಸದ ಮೂಲ ಆಗುವಂಥದ್ದು. ನೋಡಿ, ಮಕ್ಕಳು ಮೌನವಾಗಿ ಓದುತ್ತಾ ಹೋದರೆ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಾಗ್ತಾ ಹೋಗುತ್ತೆ, ಮತ್ತು ಓದಿನ ವೇಗ ಕೂಡ ಹೆಚ್ಚಾಗುವಂಥದ್ದು. ಮತ್ತು ಅವರು ಅಲ್ಲಿ ಕಠಿಣ ಶಬ್ದಗಳು ಬರ್ಬೋದು, ಮತ್ತು ಇನ್ನಿತರ ಯಾವುದೇ ಸಮಸ್ಯೆ ಬಂದಾಗ ಅದನ್ನು ಅರ್ಥೈಸಿಕೊಳ್ಳುವಂಥ ಸಾಮರ್ಥ್ಯವನ್ನು ತಮ್ಮಲ್ಲೇ ಮನಸ್ಸಲ್ಲೇ ಅವರು ವಿಚಾರ ಮಾಡ್ತಾ ಅದನ್ನು ಅರ್ಥಗ್ರಹಣ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ತಾರೆ. ಮತ್ತು ಮಾತೃಭಾಷೆ ಬೋಧನೆಗೆ ಯಾವ ಲರ್ನಿಂಗ್ ಮಟೀರಿಯಲ್ ಹೆಚ್ಚು ಉಪಯುಕ್ತ? ನೋಡಿ, ಮಾತೃಭಾಷೆಯನ್ನು ನಾವು ಬೋಧನೆ ಮಾಡಬೇಕಾಗೈತಿ. ಅದಕ್ಕೆ ಸರಿಯಾದಂಥ ಒಂದು ಲರ್ನಿಂಗ್ ಮಟೀರಿಯಲ್ ಯಾವುದಪ್ಪ ಅಂತಂದರೆ ಸಮೀಪದ ಕಥೆಗಳು, ಮೂಲ ಪಾತ್ರ, ನೈಜ ಉದಾಹರಣೆಗಳು. ಇಲ್ಲಿ ಪಾತ್ರ ಆಗೈತಿ, ಪಾತ್ರ ಮಾಡ್ಕೊಡ್ರಿ. ಅಂದರೆ ಮಕ್ಕಳಿಗೆ ತಿಳಿದಿರ್ತಕ್ಕಂಥ ಕಥೆಗಳನ್ನು ಹೇಳುವುದು, ಸ್ಥಳೀಯ ಘಟನೆಗಳನ್ನು ವಿವರಿಸುವುದು, ಮತ್ತು ನೈಜ ಉದಾಹರಣೆಗಳನ್ನು ನೀಡುವಂಥದ್ದು.
ನೋಡಿಲ್ಲಿ, ಇದೆಲ್ಲವನ್ನು ನಾವು ಮಾಡಿದ್ವಪ್ಪ ಅಂದ್ರೆ ಅದೇನಾಗುತ್ತಪ್ಪ ಅಂದ್ರೆ all make language learning meaningful. ಅಂದರೆ ಮಗು ತನ್ನ ಅನುಭವಕ್ಕೆ ಸಂಬಂಧಿಸಿ ಕಲಿಸಿದಾಗ ಭಾಷೆ ಸುಲಭವಾಗಿ ಅರ್ಥವಾಗುತ್ತದೆ. ಎಲ್ಲೆಲ್ಲಿದ್ದೋ ಏನೇನೋ ನಾವು ಸ್ಟೋರಿ ಹೇಳೋದಕ್ಕಿಂತ ಆ ಮಗುವಿಗೆ ಸಮೀಪದಲ್ಲಿರ್ತಕ್ಕಂಥ ಕಥೆಗಳನ್ನು ಅಥವಾ ಮಗುವಿನ ಮೂಲ ಪ ಅಂದರೆ ಮಗುವಿಗೆ ಸಮೀಪದಲ್ಲಿ ಅರ್ಥ ಅರ್ಥ ಆಗುವಂಥ ಉದಾಹರಣೆಗಳನ್ನು, ನೈಜ ಉದಾಹರಣೆಗಳನ್ನು, ಮೂಲ ಪಾತ್ರಗಳನ್ನು ನಾವು ತಿಳಿಸ್ಕೊಡ್ತಾ ಹೋದ್ವಿ ಅಂತಂದರೆ ಅದು ಒಂದು ಮೀನಿಂಗ್ಫುಲ್ ಲರ್ನಿಂಗ್ ಆಗುವಂಥದ್ದು. ಯೋಜನಾ ವಿಧಾನದ ಲಾಭ ಯಾವುದು ಅಂದರೆ ಯೋಜನಾ ವಿಧಾನದ ಲಾಭ ಯಾವುದು ಅಂದರೆ ಪ್ರಾಜೆಕ್ಟ್ ಮೆಥಡ್ನ ಲಾಭ ಅಂತ ಕೇಳಿರುವಂಥದ್ದು. ಇಲ್ಲಿ ಪ್ರಾಕ್ಟಿಕಲಿ ಭಾಷೆ ಬಳಸುವುದು. ನೋಡಿ, ಯೋಜನಾ ವಿಧಾನದಲ್ಲಿ ಮಕ್ಕಳು ಕೆಲಸ ಮಾಡುವಾಗ ಫ್ರಿಕ್ವೆಂಟ್ ಕಮ್ಯುನಿಕೇಷನ್ ನಡೆಯುತ್ತದೆ. ಅಂದರೆ ಪ್ರಶ್ನೆ ಮಾಡುವಂಥದ್ದಾಗಿರ್ಬೋದು, ಹೇಳಿಕೆ ನೀಡುವಂಥದ್ದಾಗಿರ್ಬೋದು, ಅಥವಾ ವರದಿ ಬರೆಯುವಂಥದ್ದು ಆಗಿರ್ಬೋದು. ಇದೆಲ್ಲವೂ ಏನಾಗುತ್ತಪ್ಪ ಅಂದರೆ all improve language skill practically. ಅಂದರೆ ಇದೆಲ್ಲವೂ ಭಾಷಾ ಕೌಶಲ್ಯವನ್ನು ಇಂಪ್ರೂವ್ ಮಾಡುವಂಥದ್ದು. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಪದ ಸಂಪತ್ತು ಶೀಘ್ರವಾಗಿ ಬೆಳೆಯುವ ಕ್ರಮ ಯಾವುದು? ನೋಡಿ, ಮಕ್ಕಳಲ್ಲಿ ಪದ ಸಂಪತ್ತನ್ನು ನಾವು ಶೀಘ್ರವಾಗಿ ಬೆಳೆಸಬೇಕಾಗಿತ್ತು ಅಂದರೆ ಯಾವ ಕ್ರಮವನ್ನು ಅನು ಅನುಸರಿಸಬೇಕು ಅಂದರೆ ಕತೆ, ಗೀತೆ, ಮಾತುಕತೆ. ನೋಡಿ, ಮಕ್ಕಳಲ್ಲಿ ನಾವು ಪದ ಸಂಪತ್ತನ್ನು ಹೆಚ್ಚಿಸಬೇಕಾಗೈತೆ. ಅಂಥ ಸಂದರ್ಭದಲ್ಲಿ ನಾವು ಪರೀಕ್ಷಾ ಅಭ್ಯಾಸ, ಪನಿಷ್ಮೆಂಟು, ನಿಯಮ ಕಡಿಮೆಗೊಳಿಸುವುದು ಇವೆಲ್ಲವೂ ಸಮಂಜಸವಾದಂಥ ಉತ್ತರಗಳಾಗ್ತವೆ. ಇವೆಲ್ಲವೂ ಅಲ್ಲ. ಕತೆ, ಗೀತೆ, ಮಾತುಕತೆ. ನೋಡಿ, ಮಕ್ಕಳಲ್ಲಿ ನಾವು ಕತೆ ನಾವು ಮಕ್ಕಳಿಗೆ ಕತೆ ಹೇಳೋದ್ರ ಜೊತೆ ಮಕ್ಕಳಿಂದನೂ ಕತೆ ಹೇಳಿಸ್ಬೇಕು. ಮತ್ತು ಮಕ್ಕಳೇ ಹಾಡುಗಳನ್ನು, ಗೀತೆಗಳನ್ನು ಹೇಳುವಂತಾಗಬೇಕು. ಮತ್ತು ಮಕ್ಕಳಲ್ಲಿ ಮಾತುಕತೆ ಅಂದರೆ ಯಾವುದೋ ಒಂದು ವಿಷಯವನ್ನು ಕೊಟ್ಟು ಮಕ್ಕಳಲ್ಲಿ ಮಾತುಕತೆಯನ್ನು ಏರ್ಪಡಿಸೋದ್ರಿಂದ ಪದ ಸಂಪತ್ತು ಶೀಘ್ರವಾಗಿಯೇ ಹೆಚ್ಚಾಗುತ್ತೆ. ನೆಕ್ಸ್ಟ್, ಪರಿಸರಾಧಾರಿತ ವಿಧಾನದಲ್ಲಿ ಯಾವ ರೀತಿಯ ಕಲಿಕೆ ನಡೆಯುತ್ತದೆ? ನೋಡಿ, ಪರಿಸರಾಧಾರಿತ ವಿಧಾನದಲ್ಲಿ ಮಕ್ಕಳ ನಿತ್ಯ ಜೀವನಕ್ಕೆ ಸಂಬಂಧಿಸಿದ ಉದಾಹರಣೆಗಳು ರೀತಿಯ ಕಲಿಕೆ ನಡೆಯುವಂಥದ್ದು. ಅಂದರೆ ಮಗು ಮನೆಯ, ಶಾಲೆಯ, ಗ್ರಾಮದ ಉದಾಹರಣೆಗಳಿಂದ ಕಲಿತರೆ ಕಲಿಸಿದರೆ ಅರ್ಥಗ್ರಹಣದ ವೇಗ ಹೆಚ್ಚುವಂಥದ್ದು ಮತ್ತು ಅದು ಕಲಿಕೆಯು ಕೂಡ ನೈಜ ಅನುಭವಕ್ಕೆ ಬರುವಂಥದ್ದು. ಅಂದರೆ ಪರಿಸರಾಧಾರಿತ ವಿಧಾನವನ್ನು ವಿಧಾನದಲ್ಲಿ ನಾವು ಮಕ್ಕಳಿಗೆ ಕಲಿಸ್ಬೇಕಾಗುತ್ತೆ. ಕಲಿಸೋದ್ರಿಂದ ಮಕ್ಕಳಲ್ಲಿ ಅನುಭವವು ನೈಜತೆಗೆ ಮತ್ತು ಕಲಿಕೆಯು ಅರ್ಥಗ್ರಹಣದ ಕಡೆ ವಾಲುವಂಥದ್ದು. ವಿದ್ಯಾರ್ಥಿಗಳ ಭಾಷಾ ತಪ್ಪುಗಳನ್ನು ಸರಿಪಡಿಸುವಾಗ ಶಿಕ್ಷಕರು ಹೇಗಿರಬೇಕು ಅಂದ್ರೆ ಸಹಾನುಭಾವಿ ಆಗಿರ್ಬೇಕು. ನೋಡಿ, ವಿದ್ಯಾರ್ಥಿಗಳು ಭಾಷಾ ತಪ್ಪುಗಳನ್ನು ಮಾಡಿರ್ತಾರೆ. ಅಂಥ ಸಂದರ್ಭದಾಗ ನಾವು ಅವರಿಗೆ ಕಠಿಣವನ್ನು ಶಿಕ್ಷೆಯನ್ನು ನೀಡುವಂಥದ್ದಾಗಲಿ ಅಥವಾ ಗದರಿಸುವಂಥದ್ದಾಗಲಿ, ಯಾಕೆ ಮಾಡಿದ್ರೆ ಮಾಡಲಿ, ಬಿಟ್ಟರೆ ಬಿಡಲಿ ಬಿಡು ಅಂತೇಳಿ ಅನಾಸಕ್ತಿಯನ್ನು ತೋರಿಸುವಂಥದ್ದಾಗಲಿ ಮಾಡೋಕ್ಕೆ ಬರಲ್ಲ. ಸಹಾನುಭಾವಿ ಆಗಿರ್ಬೇಕಾಗತ್ತೆ. ಅಂದರೆ ಭಾಷಾ ಅಭ್ಯಾಸ ಮಕ್ಕಳಲ್ಲಿ ನಿಧಾನವಾಗಿ ಬೆಳೆಯುವಂಥದ್ದು ಆಗಿರುವುದರಿಂದ ಶಿಕ್ಷಕರು ಮೃದುವಾಗಿ ಪ್ರೋತ್ಸಾಹ ನೀಡ್ತಾ ತಪ್ಪನ್ನು ಸರಿಪಡಿಸಿ ಅದನ್ನು ಮಕ್ಕಳನ್ನು ಪ್ರೋತ್ಸಾಹಿಸಬೇಕಾಗುತ್ತೆ. ಇದು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಮಾತೃಭಾಷೆ ಬೋಧನೆಯ ಮೂಲ ಕೇಂದ್ರೀಯ ಅಂಶ ಯಾವುದಪ್ಪ ಅಂದರೆ ಅದು ಸಂವಹನ. ನೋಡಿ, ಮಾತೃಭಾಷೆ ಬೋಧನೆಯ ಮೂಲ ಕೇಂದ್ರೀಯ ಅಂಶ ಯಾವುದಪ್ಪ ಅಂದ್ರೆ ಸಂವಹನ. ಭಾಷೆಯ ಮುಖ್ಯ ಉದ್ದೇಶ ಸಂವಹನ. ಮಗು ತನ್ನದೇ ಭಾವನೆ, ಆಲೋಚನೆ ಹೇಳಲು ಕಲಿಯುವುದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಉಳಿದ ಕೌಶಲ್ಯಗಳು ಸಂವಹನವನ್ನು ಬೆಳೆಸ್ತವೆ. ಕೊನೆಯದಾಗಿ, ಮಾತೃಭಾಷಾ ನೈಪುಣ್ಯ ಹೆಚ್ಚಿಸಲು ಉತ್ತಮ ಕ್ರಮ ಯಾವುದು? ಇದಕ್ಕೆ ಉತ್ತಮ ಕ್ರಮ ಯಾವುದಪ್ಪ ಅಂದ್ರೆ ದಿನನಿತ್ಯ ಮಾತನಾಡುವ ಅಭ್ಯಾಸ. ನೋಡಿ, ಇಲ್ಲಿ ಮಾತೃಭಾಷೆ ನೈಪುಣ್ಯವನ್ನು ಹೆಚ್ಚಿಸಬೇಕಾಗೈತೆ ಅಂದ್ರೆ ಅದಕ್ಕೆ ಉತ್ತಮ ಕ್ರಮ ಯಾವುದಪ್ಪ ಅಂದ್ರೆ ದಿನನಿತ್ಯ ಮಾತನಾಡುವಂಥ ಅಭ್ಯಾಸ. ಮಾತನಾಡುವ ಮೂಲಕ ಭಾಷೆ ಜೀವಂತವಾಗುತ್ತದೆ. ಅಂದರೆ ನಾವು ಮಾತನಾಡ್ತಾ ಹೋದ್ವಿ ಅಂತಂದರೆ ಆ ಒಂದು ಭಾಷೆ ನಮ್ಮಲ್ಲಿ ಜೀವಂತವಾಗಿ ಉಳ್ಕೊಳುತ್ತೆ. ದಿನನಿತ್ಯ ಸ್ವಲ್ಪವಾದರೂ ಮಾತನಾಡುವ ಅಭ್ಯಾಸ ಮಾಡಿದರೆ ಫ್ಲೂಯೆನ್ಸಿ, ಕಾನ್ಫಿಡೆನ್ಸ್, ಪದ ಸಂಪತ್ತು ಹೀಗೆ ಎಲ್ಲವೂ ಕೂಡ ಬೆಳೆಯುವಂಥದ್ದು ಸ್ವಾಭಾವಿಕವಾಗಿ ಅವು ಬೆಳೀತಾ ಹೋಗುತ್ತೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಮಾತೃಭಾಷಾ ಬೋಧನಾ ಪದ್ಧತಿಯ ಒಂದಷ್ಟು ವಿವರಣೆ ಆಗಿತ್ತು. ಸೊ ನಿಮಗೇನಾದರೂ ಡೌಟ್ಸ್ ಇದ್ದರೆ ಅಥವಾ ಸಲಹೆಗಳಿದ್ದಲ್ಲಿ ಕೂಡ ನೀಡ್ಬೋದು. ಡೌಟ್ಸ್ ಇದ್ದರೆ ಡೌಟ್ಸ್ ಕೇಳ್ರಿ, ಸಲಹೆಗಳಿದ್ದಲ್ಲಿ ಸಲಹೆಗಳನ್ನು ಕೇಳ್ರಿ. ನೆಕ್ಸ್ಟ್ ಇದೇ ರೀತಿಯಾಗಿ ಒಂದೊಂದು ಟಾಪಿಕ್ನ ನಾನು ಪ್ರಶ್ನೋತ್ತರಗಳನ್ನು ಹಾಕ್ತಾ ಹೋಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.